ಮಕ್ಕಳ ಜೊತೆ ಆಚರಣೆ ಮಾಡ್ಕೋಬೇಕಾದ್ರೆ ನಾನು ಖುಷಿಯಿಂದ ಬರ್ತೀನಿ.
ಎಲ್ಲ ಗುರು ಹಿರಿಯರುಗಳು ಅವರಿಗೆ ಆಶೀರ್ವಾದವನ್ನು ಮಾಡ್ತಾ,
ಮಕ್ಕಳು ನನಗೆ ಆಶೀರ್ವಾದ.
ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ.
ಇತಿಹಾಸದಲ್ಲಿ ಬರೀ ಬಡವರಿಗೆ ಮಾತ್ರನೇ ಮೀಸಲು ಅನ್ನೋ ಶಬ್ದ ಯಾವ ಮೂಲೆಗೆ ಹೋದ್ರೂ ಕೇಳುತ್ತೆ.
ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ.
ಹುಟ್ಟುಹಬ್ಬ ಎನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ವರ್ಷಕ್ಕೊಮ್ಮೆ ತಮ್ಮ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ತಾರೆ. ಕೆಲ ಪ್ರತಿಷ್ಠಿತರು ತಮ್ಮ ಹುಟ್ಟುಹಬ್ಬಗಳನ್ನ ಪ್ರವಾಸ ಮಾಡೋದ್ರೊಂದಿಗೆಯೋ ಇಲ್ಲವೇ ಖಾಸಗಿಯಾಗಿಯೋ ತಮ್ಮ ಕುಟುಂಬಗಳೊಂದಿಗೆ ಆಚರಿಸ್ಕೊಳ್ಳುವಂಥವ್ರು ಕೆಲವರಿದ್ರೆ, ಕೆಲವರು ಸ್ನೇಹಿತರೊಟ್ಟಿಗೆ ಪಾರ್ಟಿ ಮೋಜು ಮಸ್ತಿ ಮಾಡುವುದರೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾರೆ. ಇದೆಲ್ಲದಕ್ಕೂ ಕೂಡ ಮಾದರಿಯಾದಂತಹ ಒಂದು ಹುಟ್ಟುಹಬ್ಬವನ್ನ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೆ ಕಾಂಗ್ರೆಸ್ನ ಮುಖಂಡರು, ಚಿತ್ರ ನಿರ್ಮಾಪಕರು ಆಗಿರುವಂತಹ CR Manohar ರವರು ಸರ್ಕಾರಿ ಶಾಲೆಯಲ್ಲಿ, ಅದರಲ್ಲೂ ತಾನು ಓದಿದಂತಹ ಆ ಒಂದು ಸರ್ಕಾರಿ ಶಾಲೆಯಲ್ಲಿ ತಮಗೆ ಪಾಠ ಮಾಡಿದಂತಹ ಆ ಗುರುಗಳ ಸಮಕ್ಷ ಹಾಗೆ ಸರ್ಕಾರಿ ಶಾಲಾ ಮಕ್ಕಳ ಸಮ್ಮುಖದಲ್ಲಿ ಹುಟ್ಟುಹಬ್ಬವನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಮನೋಹರ್ ಅವರು ಭಾಗವಹಿಸಿದ್ದರು. ಎಲ್ಲರೂ ಕೂಡ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಮನೋಹರ್ ಅವರಿಗೆ ತಿಳಿಸ್ತಾ ಇದ್ರೆ ಮನೋಹರ್ ಅವರು ಅತ್ಯಂತ ಸಂತಸಗೊಂಡಿದ್ದರು. ಹಾಗೆಯೇ ಎಲ್ಲರೂ ಕೂಡ ಅಂದ್ರೆ ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಪ್ರತ್ಯೇಕವಾಗಿ ಅವರಿಗೆ ಸನ್ಮಾನಗಳನ್ನು ಕೂಡ ನೆರವೇರಿಸಿದರು. ಹಾಗೆ ನಾನು ನಿಮ್ಮ ಮಧ್ಯದಲ್ಲಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂತದ್ದು ನನಗೆ ಒಂದು ರೀತಿಯಾದಂತಹ ಹೆಮ್ಮೆ ಮತ್ತು ನಿಮ್ಮಗಳ ಆಶೀರ್ವಾದವೇ ನನಗೆ ಶ್ರೀರಕ್ಷೆ ಅಂತೇಳಿ ಮನೋಹರ್ ಅವರು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಜಾಪುರದ ಸರ್ದಾರ್ ವಲ್ಲಭಾಯ್ ಪಟೇಲ್ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಹಾಗೆ ಅಧ್ಯಾಪಕರಿಂದ ಆಡಳಿತ ಮಂಡಳಿ ಹಾಗೂ ಈ ಒಂದು ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದಂತಹ ಪ್ರಭುರವರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ನಾರಾಯಣ ಸ್ವಾಮಿ ಹಾಗೆಯೇ ತೇಜಸ್ ಗುರೂಜಿ ಮುಂತಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
Bless you. God bless you. May
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಹೌದು, ಹುಟ್ಟುಹಬ್ಬ ಸಹಜವಾಗಿ ಎಲ್ಲರೂ ಕೂಡ ವರ್ಷಕ್ಕೊಮ್ಮೆ ಆಚರಿಸ್ಕೊಳ್ತಾರೆ. ಹೇಗಾಗೋ ಆಚರಿಸ್ಕೊಳ್ಳೋದಲ್ಲ, ಈ ರೀತಿಯಾಗಿ ಸರ್ಕಾರಿ ಶಾಲಾ ಮಕ್ಕಳ ಆಶೀರ್ವಾದವನ್ನ ಮತ್ತು ಅವರ ಸಂತಸದ ನಡುವೆ ಆಚರಿಸಿಕೊಳ್ಳುವಂಥದ್ದು ಒಂದು ವಿಶೇಷವೇ ಸರಿ. ಅಂತಹ ಒಂದು ಕಾರ್ಯಕ್ರಮ ಸರ್ಜಾಪುರದ ಸರ್ದಾರ್ ವಲ್ಲಭಾಯ್ ಪಟೇಲ್ ಶಾಲೆಯಲ್ಲಿ ಆಯೋಜನೆಗೊಂಡಿತ್ತು. ಇದೇ ಶಾಲೆಯಲ್ಲಿ ಓದಿ ವಿಧಾನ ಪರಿಷತ್ ಸದಸ್ಯರು ಹಾಗೆಯೇ ಓರ್ವ ಚಿತ್ರ ನಿರ್ಮಾಪಕರು ಆಗಿರುವಂತಹ ಮನೋಹರ್ ಅವರ ಹುಟ್ಟುಹಬ್ಬ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ನೆರೆದಿದ್ದ ವಿದ್ಯಾರ್ಥಿಗಳನ್ನ CR Manohar ರವರು ಮಾತನಾಡಿದ್ದು ಹೀಗೆ.
ಮಾತೃದೇವೋಭವ, ಗುರು ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ಅದೇ ರೀತಿ ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ, ನಾನು ಈ ಶಾಲೆಯ ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು ಈ ವಿದ್ಯಾಸಂಸ್ಥೆಯ ಅಧ್ಯಕ್ಷನಾಗಿ ನಾನಿದ್ದೇನೆ. ನನ್ನ ಗುರುಗಳು ಕೂಡ ಇವತ್ತು ನನಗೆ ಪಾಠ ಮಾಡಿದಂಥ ಗುರುಗಳು ಕೂಡ ಅವರ ಒಂದು ಆಶೀರ್ವಾದ ಪಡೀಲಿಕ್ಕೆ ನಾವು ಪ್ರಾರ್ಥನೆ ಮಾಡ್ತೇವೆ. ಅದೇ ರೀತಿ ಮಕ್ಕಳು ಕೂಡ ದೇವ್ರ ಸಮಾನ ಅಂತ ಹೇಳ್ತಾರೆ. ನಾನು ತುಂಬ ತುಂಬ ಖುಷಿಯಿಂದ ಎಂತೆಂಥ ಕಾರ್ಯಕ್ರಮಗಳಿದ್ರೂ ಕೂಡ ನಾನು ಬೇಡ ಅಂತ ಹೇಳ್ತೀನಿ. ನಾನು ಮಕ್ಕಳ ಜೊತೆ ಆಚರಣೆ ಮಾಡ್ಕೋಬೇಕಾದ್ರೆ ನಾನು ಖುಷಿಯಿಂದ ಬರ್ತೀನಿ. ಯಾಕೆಂದರೆ ನಿಮ್ಮ ಒಂದು ಆರೈಕೆ, ಆ ದೇವರ ಒಂದು ಆಶೀರ್ವಾದ ಅಂತೇಳಿ ನಿಮ್ಮ ಒಂದು ಆರೈಕೆ ಹಾಗೂ ನಮ್ಮ ಗುರುಗಳ ಒಂದು ಆಶೀರ್ವಾದ ಪಡೆದು ಪ್ರತಿ ವರ್ಷ, ಕಳೆದ ವರ್ಷ ಬರ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಹಿಂದಿನ ವರ್ಷ ಬಂದಿದೆ. ವರ್ಷ ತಾವೆಲ್ಲ ಏನು ಹಾರೈಸ್ತೀರಿ ಅದೇ ನಾನು ದೇವರ ಒಂದು ಆಶೀರ್ವಾದ ಅಂತ ತಿಳಿದುಕೊಳ್ತೇನೆ. ಇಷ್ಟು ಪ್ರೀತಿಯಿಂದ ಇವತ್ತು ನನ್ನನ್ನು ತಾವೆಲ್ಲ ಹಾರೈಸಿದ್ದೀರಾ. ನಿಮ್ಮ ಒಂದು ಭವಿಷ್ಯ ಕೂಡ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನೀವು ಚೆನ್ನಾಗಿ ಓದಿ ಈ ಒಂದು ಸಮಾಜಕ್ಕೆ ದೊಡ್ಡ ಒಂದು ಕೊಡುಗೆ ಆಗಬೇಕು. ಮುಂದಿನ ದಿನಗಳಲ್ಲಿ ತಾವೆಲ್ಲ ಈ ಸಮಾಜಕ್ಕೆ ಒಂದು ಮಾಡ್ತಕ್ಕಂಥ ಒಂದು ಸ್ಥಾನಕ್ಕೆ ತಾವೆಲ್ಲ ಹೋಗಬೇಕು ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ
ಈ ಒಂದು ಸಂದರ್ಭದಲ್ಲಿ ಅವನ ಹುಟ್ಟುಹಬ್ಬದ ವಿಶೇಷವನ್ನ ಈ ಒಂದು ಅಧ್ಯಕ್ಷರು ಇಲ್ಲಿ ಬಂದಿದ್ದಾರೆ ಅಂತಂದ್ರೆ ನಿಮ್ಮೆಲ್ಲರಿಗೂ ಅದು ನಿಜವಾಗ್ಲೂ ಪುಣ್ಯ ಅಂತ. ಇವತ್ತು ನಿಜವಾಗ್ಲೂ ಒಬ್ರಿಗೆ ಏನಾದ್ರೂ ಒಂದು ಮಾಡ್ಕೊಡ್ತೀವಿ ಅಂತಂದ್ರೂ ಸಿಗಲ್ಲ. ಅಂಥದ್ರಲ್ಲಿ ನಿಮ್ಮೆಲ್ಲರಿಗೂ ಏನಾದ್ರೂ ಒಂದು ಉಪಯೋಗವನ್ನ ಆಗ್ಲಿ ಅಂತ ಹೇಳಿ ಅವ್ರು ಬಂದಿದ್ದಾರೆ. ಅವ್ರನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗವನ್ನ ಪಡಿಸ್ಕೊಳ್ಳುವಂಥದ್ದು ನಿಮ್ಮ ಕೈಲಿರ್ತದೆ. ಅಂತ ಎಲ್ಲಾ ವಿದ್ಯಾರ್ಥಿಗಳು ಮುಂದಿನ ದಿವಸಗಳಲ್ಲಿ ನೀವು ಕೂಡ ಒಂದು ಬಂದು ಅಂತ ಸ್ಥಾನವನ್ನ ಸೇರ್ಬೇಕು ಅನ್ನುವಂತಹ ಛಲವನ್ನು ಇಟ್ಕೊಂಡು ಓದಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಬಂದು ಸೇರ್ಬೋದು. ಅಂತ ಒಂದು ಛಲವನ್ನ ಇಟ್ಕೊಂಡು ಓದ್ಬೇಕು. ಅವ್ರು ಹೇಳಿದ್ರು ಮಕ್ಕಳೇ ದೇವರು ಅಂತ. ಅಂತಹ ದೇವರುಗಳು ಹಾಗೂ ಎಲ್ಲಾ ಗುರು ಹಿರಿಯರುಗಳು ಅವರಿಗೆ ಆಶೀರ್ವಾದವನ್ನ ಮಾಡ್ತಾ ಅವ್ರನ್ನ ಬೀಳ್ಕೊಡೋಣ. ಬೇರೆ ಬೇರೆ ಆದಂತಹ ಅವರ ಬ್ಯುಸಿ ಕಾರ್ಯಕ್ರಮಗಳಲ್ಲೂ ಇಲ್ಲಿ ಬಂದು ಇದ್ರಲ್ಲಿದ್ರು ನಾವು ಬಂದು ಆ ಸ್ಥಳದಲ್ಲಿ ಸೇರ್ತೀವಿ. ಅದಕ್ಕೊಂದು ಚಿಕ್ಕ ಉದಾಹರಣೆ ಇದನ್ನೇ. ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡೋಣ. ಓಂ ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತೆ ಧನಂ ಧಾನ್ಯಂ ಬಹುಪುತ್ರಲಾಭ ಸಪ್ತಂವತ್ಸರಂ ದೀರ್ಘಮಾಯು. ಎಲ್ಲ ಒಳ್ಳೇದಾಗ್ಲಿ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ತೇಜಸ್ ಗುರುಗಳು ಆಶೀರ್ವಚನ ನೀಡಿದ್ದು ಹೀಗೆ. ಹಾಗೆ ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಈ ಒಂದು ಗ್ರಾಮದ ಮುಖಂಡರು ಹಾಗೆ ಶಾಲಾ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿರುವಂತಹ ಪ್ರಭುರವರು CR Manohar ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದು ಹೀಗೆ.
ಆವತ್ತು ಆ ಪ್ರೀತಿಯ ಹುಡುಗನನ್ನ ಸನ್ಮಾನಿಸಿ ಅವರು ನಗದು ಹಣವನ್ನು ಕೊಟ್ಟು ಮುಂದೆ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡುವಂತ ಆತ್ಮ ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೇರಿದ್ದಾನೆ, ವಿದ್ಯಾಭ್ಯಾಸ ಮಾಡ್ತಾರೆ. ದಯವಿಟ್ಟು ಅವರು ಹೃದಯದಿಂದ ಹೇಳಿದ್ರಲ್ಲ, ನಾನು ಇಲ್ಲಿರ್ತಕ್ಕಂಥ ಗುರುಗಳು, ಈ ಮಕ್ಕಳು ನನಗೆ ಆಶೀರ್ವಾದ. ಆದ್ರಿಂದ ತಾವು ಏನು ಈ ವಿದ್ಯಾಭ್ಯಾಸದಲ್ಲಿ SLC ಹುಡುಗರಿದ್ದೀರಲ್ಲ, ತಾವು ಹೈಯೆಸ್ಟ್ ಮಾರ್ಕ್ಸ್ ತೆಗೆದ್ರೆ ಆ ವಿದ್ಯಾಭ್ಯಾಸಕ್ಕೆ ಅವರು ಪ್ರೋತ್ಸಾಹಿಸ್ತಾರೆ. ಇಂಥ ಒಂದು ಅಧ್ಯಕ್ಷರು ನಮಗೆ ಸಿಗೋದು ನಮಗೆ ಒಂದು ಅದೃಷ್ಟ. ದಯವಿಟ್ಟು ನೀವು ವಿದ್ಯಾಭ್ಯಾಸದಲ್ಲಿ ಉನ್ನತ ಶಿಕ್ಷಣಕ್ಕೆ ಹೋಗಬೇಕಾದ್ರೆ ದಯವಿಟ್ಟು ನಿಮ್ಮ ಗುರುಗಳ ಹತ್ರ ಚೆನ್ನಾಗಿ ಪಾಠ ಕಲಿತು ನಮ್ಮ ಅಧ್ಯಕ್ಷರಿಗೆ ಗೌರವ ತಂದ್ರೆ ನಮ್ಮ ಸುತ್ತು ಹಳ್ಳಿಗಳಿಗೆ, ನಮ್ಮ ವಿದ್ಯಾಭ್ಯಾಸಕ್ಕೆ, ನಮ್ಮ ಒಂದು ಸಂಸ್ಥೆ ನಡೆಸ್ತಾ ಇರೋದಕ್ಕೆ ಗೌರವ ಸಿಗುತ್ತೆ. ದಯವಿಟ್ಟು ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳಿ, ದಯವಿಟ್ಟು ಹುಟ್ಟುಹಬ್ಬದ ಶುಭಾಶಯಗಳು.
ಇದೇ ರೀತಿ ನಿಮ್ಮ ಭಾವನೆಯಲ್ಲೇ ತುಂಬಿಕೊಳ್ಬೇಕು. ನಾಳೆ ಆ ಮೂಲೆಯಲ್ಲಿ ನಾನೊಬ್ಬ IAS ಆಗಬೇಕು, ನಾನು ಈ ಭಾಗಕ್ಕೆ ನಾನೊಬ್ಬ ಡಾಕ್ಟರ್ ಆಗಬೇಕು. ಈ ಶಾಲೆಯ ಇತಿಹಾಸದಲ್ಲಿ ಬರೀ ಬಡವರಿಗೆ ಮಾತ್ರನೇ ಮೀಸಲು ಅನ್ನೋ ಶಬ್ದ ಯಾವ ಮೂಲೆಗೆ ಹೋದ್ರೂ ಕೇಳುತ್ತೆ. ಮುಂಚೆ ಇದ್ರು ವೆಂಕಟರಮಣ ಅವರು ಅಂತ, ರಾಮಸ್ವಾಮಿ ರೆಡ್ಡಿ ಅವರು ಅಂತ, ಸುಮಾರು ಅನೇಕರು ಅಂತ ಹೇಳ್ತೀನಿ. ಅಂತ ಶಾಲೆಗೆ ಅಧ್ಯಕ್ಷರಾಗಿದ್ದಾರೆ. ಅವರು ಈ ದೇಶದ ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕಂತ ಹೋರಾಟ ಮಾಡಿದವರು, ಎಷ್ಟೋ ಜನರ ಕೈಯಲ್ಲಿ ಬಹಿಷ್ಕಾರ ಹಾಕಿಸ್ಕೊಳ್ಳಂಥವ್ರು, ಅಂತ ಒಂದು ವಿದ್ಯೆ ಕೊಡೋದಕ್ಕೆ ಅಷ್ಟೊಂದು ಸಾಹಸ ಮಾಡಿದವರು. ಇವರು ಆ ಅವಕಾಶ ಸಿಕ್ಕಿದೆ. ಇದನ್ನ ಸಕ್ರಿಯವಾಗಿ ಈ ಬಡಪಾಯಿಗಳಿಗೆ, ಈ ಮಕ್ಕಳಿಗೆ ಸಿಗ್ಬೇಕು.
ನಂತರ ಎಲ್ಲ ಮಕ್ಕಳಿಗೂ ಕೂಡ ಸಿಹಿಯನ್ನ ಖುದ್ದು CR Manohar ರವರು ವಿತರಿಸಿದ್ದು ಹೀಗೆ. ಇವರ ಸಮಾಜ ಸೇವೆಗಳು ಇನ್ನಷ್ಟು ವಿಸ್ತರಣೆ ಆಗಲಿ ಮತ್ತು ಈ ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಶಾಲೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಹಾಗೆ ಇವರ ಸಮಾಜ ಸೇವೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ನಡೆಯಲಿ ಮತ್ತು ಇವರಿಗೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನ ನೀಡಲಿ ಅಂತೇಳಿ ನಿಮ್ಮ bloom TV ಆಶಿಸುತ್ತದೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.